ಹೋ ಪ್ರಿಯತಮೇ, ಓ ಪ್ರಿಯತಮೇ, ಕರುಣೆಯ ತೋರಿಯ, ಯಾ, ಕರುಣೆಯ ತೋರಿಯ, ಸನಿಯಕ್ಕೆ ಬಾರಿಯ, ತೀರಿಸು ಬಯಕೆಯ. ಓ ಪ್ರಿಯತಮೇ, ಓ ಪ್ರಿಯತಮೇ, ಕರುಣೆಯ ತೋರಿಯ, ಕರುಣೆಯ ತೋರಿಯ, ಸನಿಹಕ್ಕೆ ಬಾರಿಯ, ತೀರಿಸು ಬಯಕೆಯ.
ಏಯ್ ಏನು ಏನ ಕರ್ಕತ್ತಿದೀಯ?
ಅಲ್ಲಕಲೆ, ನಾನೇನಂದೆ? ಹಾಡು ಹೇಳಿದಲ್ವಾ, ಇದೇನು ಹಿಂಗಂತೀಯಲ್ಲ?
ಏನಾಡಿ ಹೇಳಿ ನೀನು? ಅಯ್ಯ ನೀನು ಹೇಗೆ ತೆಗಿಸ್ ಬೆಂಕಿ ಅಲ್ಲ ಅಲ್ಲಿ ಒಲೆ ನೋಡಿದ್ರೆ ಒಲೆ ಕತ್ತತೆ ಅಲ್ವಲ್ಲ, ಅಡುಗೆ ಮಾಡ್ಬೇಕಾದ್ರೆ ಇಟ್ಟೊತ್ತಾಗದೆ ಅಂತ ಆನ್ ಬಡ್ಕತ್ತ ಕೂತೀನಿ. ಇವ್ನ್ ಸೋಕೆ ನೋಡು ಹಾಡು ಹೇಳ್ತಾ ಕೂತಾವ್ರೆ ಹಾಡ. ನೀನು ಯೋಗ ತೆಗಿಸ್ ಬೆಂಕಿ ಕಾ, ಏ ಥೂ ನಿನ್ ಜನ್ಮಕ್ಕೆ ಬೆಂಕಿ ಕಾ ಹೋಗ ಮುಂಡೆ ಮಗನೇ. ಹೊಸಿ ಒಣಗಿರೋ ಸೌದೆ ತಂದು ಕೊಡು ಅಂದ್ರೆ ಹಸಿ ಸೌದೆ ತಂದು ಬಡ್ದವನೆ. ಹಾಡು ಬೇರೆ ಹಾಡು. ನೀನು ಹೇಗೆ ತೆಗಿಸ್ ಬೆಂಕಿ ಕಾ. ಈ ಜನ್ಮದ ಬುದ್ಧಿ ಕಲಿಕಿಲ್ಲ ನೀನು. ಬದುಕರ್ ನೋಡು ಬದುಕ್ಬೇಡ, ಬಾಳ ನೋಡು ಬಾಳ್ಬೇಡ ನೀನು. ಹದಿನೆಂಟು ವರ್ಷ ಹುಡುಗರ ಆಡಕ್ಕೆ ಹಂಗೆ ಆಡ್ತಾನೆ, ಹದಿನೆಂಟು ವರ್ಷ ಹುಡುಗ ನಂಗೆ ಅವ್ರು ಹಂಗೆ ಆಡಕ್ಕಿಲ್ಲ. ಏನೋ ಸಿ ಮಾನವಗಾರ ಇರ್ತವೆ ನಿನ್ನಂಗಾಡವ್ ನೀನ್ ನಂಗೆ. ಅಲ್ಲ ನನ್ನ ಕಷ್ಟ ನನಗೆ ಬಂದಾನಿಲ್ಲಿ ಹಾಡು ಹೇಳಕ್ಕೆ.
ಯಾಕ್ಲೆ ಕಾಳಿ, ಯಾಕೆ ಹಿಂಗಂದಿಯೇ? ನನ್ನ ಕಂಡ್ರೆ ನಿಂಗೆ ಇಷ್ಟ ಇಲ್ವಾ? ಇಷ್ಟ ಇಲ್ವಾ ಹೇಳು? ಶ್ರೀರಾಮಚಂದ್ರ ನನಗೆ ನಿನ್ನ ಅಷ್ಟು ನಾನು ಪ್ರೀತಿಸ್ತೀನಿ, ನೀನು ಅರ್ಥನೇ ಮಾಡ್ಕೊಳಕ್ಕಿವಲ್ಲ.
ನೀನು ಪ್ರೀತಿಗೆ ಬೆಂಕಿ ಕಾ ಹೋಗಲ್ಲ ಒಸಿಲ್ಲ ನೀನು. ಬೇಕಾದಂಗೆ ಮಾಡಿದೀಯ, ಕಾಸು ಸಲ ತಂದು ಎತ್ತಾಕಿದೀಯ, ಏನು ಬೇಕು ಎಲ್ಲ ತಂದು ತಂದು ಎತ್ತಾಕಿದಿಕಲ್ಲ ನೀನು. ನಿನಗೆ ಒಸಿಯ ನಾನು ಒಸಿಯ ನಿನಗೆ ನನ್ನ ಮೇಲೆ ಪಿರುತಿ ದರ್ದ್ರ ನನ್ನ ಮಗನೇ. ಊರಲ್ಲಿ ಹೆಂಗಸ್ರೆಲ್ಲ ನೋಡಕ್ ಹೋಯ್ತೀಯ, ಅವ್ರು ಯಾರು ಅವಕಾಶ ಮಾಡ್ಕೊಡಕ್ಕಿಲ್ಲ, ಅದಕ್ಕೆ ನಾನು ತಗ ಬತ್ತೀಯ ಅಲ್ವಾ ಹಾಡು ಹೇಳಕ್ಕೆ. ನಾನು ಕೊಟ್ಟೆ ನೀನು ಹಾಡು ಹೇಳೋದು ನೀನು ಎಲ್ಲಿರ್ಬೇಕು ಅಲ್ಲಿರು. ನಾನು ಹೊತ್ಕಿತ್ತಿಗೆ ಬಂದ್ರೆ ಸರಿ ಕೆಲಸ ಮಾಡ್ಬಿಡ್ತೀನಿ ನಿನಗೆ. ನೀನು ಹೇಗೆ ತೆಗಿಸ್ ಬೆಂಕಿ ಕಾ ನಿನ್ನ ಮಕ ನೋಡಿ ಮಕ ಹೆಂಗದೆ. ನಿನ್ನ ಜನ್ಮಕ್ಕೆ ಒಂದು ಚುನಾವಣೆಯಲ್ಲಿ ಗೆಲ್ಲಕ್ಕಾಗ್ಲಿಲ್ಲ, ಬಂದಾನೆ ಇಲ್ಲಿ ಅವ್ರ ಕಳಕ್ಕೆ.
ಏನ್ಲೆ ಮಾಡೋದು? ಜನಗಳು ಮೋಸ ಮಾಡ್ತಾರೆ ಅಂತ ಕಂಡಿದ್ನಾ? ನಾನು ಎಷ್ಟು ನಿಯತ್ತಾಗಿದ್ದೆ, ಯಾರು ಅರ್ಥನೇ ಮಾಡ್ಕೊಳ್ಳಿಲ್ಲ. ನಿಯತ್ಗೆ ಇವತ್ತು ಕಾಲ ಇಲ್ಲ ಕದ್ಬಿಡು.
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ನಿಯತ್ತ ನಾನು ಓಡ್ಸಾಕಾಗದೆ ಸುಮ್ಕಿರಪ್ಪ. ನಿನ್ನ ನಿಯತ್ತ ನಿನ್ನ ನಿಯತ್ತಿಲ್ದ ಹೊತ್ತಿಕಲ್ಲ ನಿನ್ನ ಹಿಂಗೆ ಸಿಕ್ಸಿರೋದವ್ರು. ನಿನ್ನ ಅಕ್ಕೆ ಸೋಲ್ಸಿ ಸುಣ್ಣ ಮಾಡಿದ್ದು. ನಾನು ಹೇಳಿಲ್ವಾ ಸುಮ್ಕಿರು ಸುಮ್ಕಿರೋ ಅಂತ ಹೇಳಿದ್ರು ಕುಳಿತಿದ್ದೆ, ಗೆದ್ಬಿಡ್ತೀನಿ ಗೆದ್ಬಿಡ್ತೀನಿ ಅಂತ ಗೆದ್ದ. ಸೋತಿ ಸುಣ್ಣ ಆಗ್ಬಿಟ್ಟು ಬಂದ ಹಾಡು ಹೇಳಕ್ಕೆ ನಾಚ್ಕೈಕು ನಿನ್ನ ಜನ್ಮಕ್ಕೆ.
ಲೇ ನೋಡ್ಲೆ, ನನ್ನ ಈ ಪರಿಸ್ಥಿತಿ ತಂದು ಆ ಸೋಮನ್ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ಕಲೆ, ಅವನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ನಮ್ಮ ಮಾವ ಚೆನ್ನಾಗಿರ್ಲಿ ಅಂತಾನೆ ಬಿಟ್ಟು ಅವ್ನು ಯಾವ ಕೆಲಸ ಮಾಡೋದು ಅಂದ್ಲೇ ಅವನು, ಅವನಂತೂ ನಾನು ಸುಮ್ಮನೆ ಬಿಡಕ್ಕಿಲ್ಲ ಕಲೆ.
ಏನು ಮಾಡಿಯೇ ಮಾಡಿ ತೋರ್ಸು, ಸುಮ್ಮನೆ ಮಾತಾಡೋದಲ್ಲ. ಅವ್ರು ಸರ್ವನಾಸ ಆಗ ಅವ್ರು ಯಾಕೆ ಕೊಟ್ಟೋಗ ಅವ್ರು ಬರ್ಬಾರ್ ಬರ ಅವ್ರಿಗೆ ದಿಸ್ ದಿವ್ಸಕ್ಕೆ ಏಳ್ಗೆ ಆಯ್ತದಲ್ಲ. ಮಾಡ್ತೀನಿ ಮಾಡ್ತೀನಿ ಅಂದ್ಬಿಟ್ಟು ಏನು ಮಾಡಿವಲ್ಲ ನೀನು. ಚಂದಾಗೆ ಅವರೆಲ್ಲ ಎಲ್ಲ ಕಮ್ಮಿ ಆಗಿದೆ ಅದನ್ನು. ನಿನ್ನ ತಂಗಿ ಮಗ ಮನೆ ಕಟ್ಟಾನೆ ಗೊತ್ತಾ? ನನ್ನ ಮಗ ಎಲ್ಲಿ ದುಡ್ಡು ಮಡಗಿದ್ನು ಯಾತ ಮಡಗಿದ್ನು ಅಷ್ಟು ರಾತ್ರಿ ಮನೆ ಕಟ್ಟಾನಲ್ಲ ಅವ್ನು ಬಾಯಲ್ಲಿ ಮುಣ್ಣಾಕ ಅವ್ನು ಬರ್ಬಾರ್ ಬಂದೋಗ ಯಾಕೆ ಕೊಟ್ಟೋಗ. ಅಲ್ಲಕಲ ನೀನು ಗತ್ಕೆಟ್ ಕೂತಿಲ್ಲ ಮುಂಡೆ ತಂಗಿ ಅಂದ್ಬಿಟ್ಟು ಅಂಗೈನಾಗ್ಲ ಜಾಗ ಕೊಟ್ಟು ಮನೆ ಕಟ್ಕೊಳಕ್ಕೆ ಅವಕಾಶ ಮಾಡ್ಕೊಟ್ಟಲ್ಲ. ಇವತ್ತು ನಮ್ಮ ಮಾವ ನಮ್ಮ ಮಾವ ಚುನಾವಣೆ ನಿಂತ್ಕೊತಾವನೆ, ನಾನೇನು ಹೋಗೋದು, ನಾನ್ಯಾಕೆ ನಮ್ಮ ಮಾವನ ವಿರೋಧವಾಗಿ ನಿಂತ್ಕೊಳ್ಳೋದು ಅಂದರೆ ಬಿಟ್ಟು ಇವನು ಅತ್ತೆ ಮಾತು ಕಟ್ಕೊಂಡು ಇವನು ನಿಂತ್ಕೊಂಡಲ್ಲ, ಇವನು ಗುಲಾಮ ನಿಂತ್ಕೊಂಡು ಗೆದ್ನಲ್ಲ. ಇವತ್ತು ಅವ್ನ ಮುಂದ್ಗಡೆ ನೀನು ಸೋಲ್ ಸೋಲ್ ಅನ್ಬೋಸ್ತಲ್ಲ ನೀನು. ಈಗ ಸಮಾಧಾನ ಆಯ್ತಂತ ನಿನ್ನ ತಂಗಿ ಮಗನಿಗೆ? ಈಗ ಸಮಾಧಾನ ಆಯ್ತಲ್ಲ? ಅಂತ ಕಿತ್ತೋದ್ ನನ್ನ ಮಗ ಗೊತ್ತಲ್ಲ ಅವನು. ಹಾಂ ಲೋಪರ್ ನನ್ನ ಮಗ. ನಾವು ಎಷ್ಟು ಹೇಳ್ಕೊಟ್ರು ನಮ್ಮ ಮಾತು ಕೇಳ್ದನಿಯ.
ಏನು ಅತ್ತೆ ಕುಟೆ ಅತ್ತೆ ಮನೆಗೆ ಹೋಗಿ ಸೇರ್ಕೊಬಿಟ್ಟತ್ತಾಗೆ. ದುಡ್ಡು ಕಾಸು ಕೊಟ್ಲೇನೋ ಮನೇನು ಭರ್ಜರಿಗೆ ಕಟ್ಕೊಂಡವನೆ. ಹೆಂಗಿರೋದು ತಿರುಗಿ ನೋಡಿದ್ದೆ ಅವ್ರ ಮನೆ ಕಡೆಗೆ. ನೀನೇನಿಲ್ಲ ಬರೀ ಹಿಂಗೆ ಆಡ್ಕೊಂಡು ಚಂಗ್ಲಾಟ ಆಡ್ಕೊಂಡು ನಿಂತ್ಕೊಳಕ್ ಅಷ್ಟೇ ಯಾಕು. ನಿನ್ನ ಮಗ ನನ್ನ ಆಟ್ಕೊಳ ಹೋಗ್ಬಿಟ್ಟು ಕರ್ಕ ಬರ್ತೀನಿ ಕಣವ ಅಂದ್ಬಿಟ್ಟು ಹೋದನು ಅವನು. ತಿರುಗಿ ಬಂದಿದ್ದಲ್ಲ ಅವನು. ಬದುಕೋರು ಬದುಕದ್ ನೋಡಿ ನಾವು ನಾಲ್ಕು ಚಂದಂಗೆ ಬದುಕದ ಅನ್ನೋದೆಲ್ಲ ಜ್ಞಾನ ಇದೆ ನಿಮಗೆ. ಚಂಗ್ಲಾಡ್ಕೊಂಡು ನಿಂತ್ಕೊತಿರಲ್ಲ ಚಂಗ್ಲಾಟವ. ನೀನು ಇವಾಗ ತೆಗಿಸ್ ಬೆಂಕಿ ಕ ಮನೆನೇ ಕತ್ಕೊತಾ ಕೂತದೆ. ನನಗೆ ಅವರೆಲ್ಲರೂ ನೋಡಿ ಹೊಟ್ಟೆಗೆ ಬೆಂಕಿ ಬಿದ್ದಂಗೆ ಆಗದೆ ಬದುಕದ್ ನೋಡಿ. ನಾವೇ ಯಾಕವ ಬದುಕ್ತಂಗೆ ಹಿಂಗಿದ್ದೀವಿ ನಾವು ಅಂದ್ಬಿಟ್ಟು ಬಂದಾನೆ ಹಾಡು ಹೇಳಕ್ಕೆ. ಹಾಡ ಬೇಕಾ ನಿನ್ಗೆ ಹಾಡು ಹೇಳೋದು ಈ ವಯಸ್ಸಲ್ಲಿ? ಬೇಕಾ ನಿನಗೆ? ಮಾನ್ಗೆಟ್ ನನ್ನ ಮಗನೇ, ಇನ್ನೊಂದ್ಸತಿ ನಾನು ಕೊಟ್ಟು ಚಂಗ್ ಚಂಗ್ಲಂಗೆ ಆಡಕ್ ಬಂದ್ರೆ ಮಾತ್ರ ಬರ್ಲ ಸೇವನೆ ಮಾಡೋದು ನಿನಗೆ. ನಿನ್ನ ಜನ್ಮಕ್ಕೆ ಬೆಂಕಿ ಕನಿನ. ಓಹೋ ಬಂದಾನೆ ಇಲ್ಲಿ ಹಾಡು ಹೇಳಕ್ಕೆ ಹಾಡ. ನಾನೇ ಒಲೆ ಕತ್ತುತ್ತಿಲ್ಲ ಅಂತ ಸಾಯ್ತಾ ಕುಂತೀವಿ. ಓಹೋ ಏನು ದೊಡ್ಡದಾಗ ಬಂದ ನೀನು. ನಿನ್ನ ಜನ್ಮಕ್ಕೆ ಬೆಂಕಿ ಕ ಹೋಗು, ಹೋಗ್ಬಿಟ್ಟು ಸೌದೆಗಿದೆ ಹಾಯ್ಕ ಬರೋಗು. ಬಂದಿರುವೆ ಹಾಡು ಹೇಳಕ್ಕೆ ಹಾಡ.
ಅಯ್ಯೋ ಆಯಿತು ಸುಮ್ಮನಿರ್ಲೇ, ನೀನೇನು ಗಾಡಿಯೇ ನನಗೆ ಗೊತ್ತಿಲ್ವಲೇ. ಅವ್ರು ಹೆಂಗೆ ನೆಮ್ಮದಿಯಾಗಿದ್ದರು ಇರಲಿ ಸುಮ್ಕಿರ್ಲೆ. ಅಲ್ಲ ಮನೆ ಕೊಡಿಸ್ತಾವನೆ ಮಾವ, ಬಾಯಿಲಿ ನೋಡು ಹೆಂಗಿದದು ಏನು. ಹಾಂ ಏನು ಒಂದು ಮಾತ ಕೇಳಲಿವಲ್ಲ. ಅಷ್ಟು ರಾತ್ರಿ ಮನೆಯ ಕಟ್ಬೇಕಾದ್ರು ಬೇಡ ಒಂದು ಮಾತ ಹೆಂಗೆ ಮಾಡೋಣ ಮಾವ ಏನು ಮಾಡೋಣ ಮಾವ ಅಂದಾನೆ ಬಿಟ್ಟು ಅವನು ಹಂಗೆ ಕಟ್ಕೊಂಡಲ್ಲ. ಅವತ್ತು ಬೀದಿಗೆ ಬಿದ್ದಿದ್ದಾಗ ಅವಳೇ ಬಂದಿಲ್ಲ ಬುಂಡಿ ಜಾಗ ಕೊಡೋಕ್ಕೆ. ಹಾಂ ಏನೋ ನನ್ನ ತಂಗಿ ಮಕ ನೋಡ್ಕೊಂಡು ನಾನು ಸುಮ್ಮನೆ ಬಿಟ್ಟಿನಿ ಕಲ, ನಾನು ಸುಮ್ಮನೆ ಬಿಟ್ಟಿನಿ, ಇಲ್ಲಾಂದರೆ ಅವ್ರಿಗೆ ಹೆಂಗೆ ಮಾಡೋನು ಗೊತ್ತಾ ನಾನು.
ಮಾಡ್ತೀಯ ಮಾಡ್ತೀಯ ನೀನು ಮಾಡಿದ್ರಾಗಿಯಾ ಮಾಡ್ತೀಯ ಕಂಡು ಬಿಡು. ನಿನ್ನ ಕೈಲಿ ಏನು ಹಾಕಿಲ್ಲ ನಿನಗೆ, ನಿನ್ನ ಕೈಲಿ ಏನು ಹಾಕಿಲ್ಲ ಕಣ್ ಹೋಗು. ಏನು ಮಾಡೋಕ್ಕಾಯ್ಕಿಲ್ಲ. ಅವರು ನೋಡಲ್ಲ ಹೆಂಗೆ ಬದುಕೋರು ಹೆಂಗೆ ಬಾಳೋರು. ನಿಮ್ಗೇನು ಕೇಳಿ ಬಂದಿರೋದು? ನಿನ್ನ ಮಗನೂ ಹೋದ, ಅವಳೆ ಅವಳನ್ನ ಕಟ್ಕೊಂಡಿವ್ನಿ ಕರ್ಕ ಬರ್ತೀನಿ ಅಂತ ಹೋದ ನನ್ನ ಮಗ ತಿರುಗಿ ಬರ್ಲಿಲ್ಲ. ಏನಿದು ಮನೆ ಕುಲ್ವಾ? ಥೂ ಬದುಕರ್ ನೋಡಿ ಬದುಕದ ಬಾಳದ ಅವ್ರಿಗಿಂತ ನಾವೇನು ಕಮ್ಮಿ? ಬದುಕಿ ತೋರ್ಸದ ಅನ್ನೋದು ಏನು ಆಟ ಚಲಿಲ್ಲ. ಬಂದಾನೆ ರಾಗ ಹೇಳಕ್ಕೆ ರಾಗವ. ಥೂ
ಅಯ್ಯೋ ಪುಣ್ಯಾರ್ಕಿತಿ ಹೋಗು ಆಯಿತು, ನನ್ನ ಎಕಡೆ ತಗೊಂಡು ನಾನೇ ಹೊಡ್ಕತೀನಿ. ಏನೋ ಒಂದು ಹಾಡು ಹೇಳಿದ ಮೊನ್ ನಾನು ಹೆಡ್ತಿ ಮೊನ್ಸ ಖುಷಿ ಪಡ್ಸೋದ ಅನ್ಕೊಂಡು ಬಂದರೆ ಅದಕ್ಕೂ ಬೈತಾಳೆ. ಎಲ್ಲಕ್ಕೂ ಬರೀ ಬೈಯೋದು ಬೈಯೋದು ಬೈಯೋದು, ಬೋದಿ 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 ಮಂಕ್ ಮಂಕ್ ಬರ್ಸ್ಬಿಟ್ಟಿದ್ದೀನಿ ನನ್ನ.
ಮುಂಗ್ ಪರ್ಸಿನ ಮುನ್ಕಕತೆ ಹೋಗ್ಬಿಟ್ಟು ಓಡ್ಸೋಗೋರ್ನ ಯಾಕೆ ಇರ್ಸ್ಕೊಂಡಿದ್ದೀನಿ ನೀನು ಹೊಲದಲ್ಲಿ? ನೀನು ಏನೋ ಅಪ್ಪನ ಮನೆ ಅಂತ ನಿನ್ ತಂಗಿ ಯಾಕೆ ಇರ್ಸ್ಕೊಂಡು ಹೋಗಿ ಹೋಗಿರ್ಲಿ ಅವಳು ಮಗನ್ ತಾವು. ಮಗ ಮನೆ ಕಟ್ಕೊಂಡು ಹೋಗೋನಲ್ಲ, ಇನ್ನು ಯಾಕೆ ಅಲ್ಲಿ ಬಿಟ್ಟಿದ್ದೀನಿ ನೀನು?
ಸುಮ್ಮನೆ ನನ್ನ ತಂಗಿ ಅಲ್ವಲೇ ಇದೇನಿಲ್ಲ ಹಿಂಗಂತ ಇದ್ದಿ ಅಲ್ಲ ಹೂವಪ್ಪ ಅಂತ ಅವ್ರ ಕುಟ್ಲು ಮಾತಾಡ್ತಾ ಇಲ್ಲ ಕಲೆ ಇವನು.
ಮಾತಾಡ್ಲಿಲ್ಲ ಅಂದ್ಮೇಲೆ ಇನ್ಯಾಕಿದಾರಂತೆ ಹೋಗಿ ಒಳೆ ಬಿದ್ದು ಸಾಯ ಕೇಳು. ಹಾ ನಮ್ಗೇನು ಅವ್ರು ಏನಾರು ಮಾಡ್ಕೊಳ್ಳೇಳು. ಮನೆ ಮನೆ ಖಾಲಿ ಮಾಡ್ಸು ನೀನು, ಅವೆಲ್ಲ ಬೇಡ ನಮ್ಗೆ. ಹೋಗಿ ಒಳೆ ಬೀಳ ಕೇಳು. ಯಾವ ಮಕ ಹೊತ್ಕೊಂಡಿದ್ದಾರು ಹೊಟ್ಟೆ ಹುಟ್ಟು ಮಗನ ಹೊಡ್ಕತಿಲ್ಲ ಅಂದ್ಮೇಲೆ ಇನ್ಯಾಕಿದ್ದಾರು ಅಂತ ಹೋಗಿ ಒಳೆ ಬೀಳ ಕೇಳು.
ಲೇ ನನ್ನ ತಂಗಿ ಏನು ಮಾಡಳು, ಸುಮ್ ಕುತ್ಕೋ ನೀನು. ಓ ಅವನೇನೋ ಆಡ್ತಾನೆ ಅಂದ್ಬಿಟ್ಟು ಪಾಪ ಅವಳನ್ನಂಗ್ಲೇ ಓಡ್ಸಕ್ಕದ ನಾನು.
ಅಲ್ಲ ನೀನು ಓಡ್ಸಿಯೋ ನಾನೇ ಉದ್ದುಗ್ದಿ ಓಡ್ಸೋನು. ಏನು ನಮ್ಗೇನು ಪುಕ್ಸಟ್ಟೆ ಬಂದಿದ್ದದ? ನಾವೇ ಕಂಗೈಯಾಗ ಜಾಗ ಕೊಡವ, ನಮ್ಗೆ ತೀಟ್ ಬಂದಿದ್ದದ? ಇಸ್ಕೊಳ್ಳಿ ಅವಳು ತಾವೇ ಅವಳು ತಾವು ಸಭಾವಾಗ ತಕೊಳ್ಳಿ, ಆಗ ನಾವು ಕೊಡಕಾಯ್ತದೆ. ಓಡ್ಸು ಮೊದಲು ನೀನು ನೋಡು. ಒಳ್ಳೆ ಮೊದಲು ನೀನು ಹೇಳಿ ಕಳ್ಸಿಯೋ ಇಲ್ಲ ನಾನೇ ಹೋಗಿ ಜಗಳ ನೋಡಿ ಮನೆ ಖಾಲಿ ಮಾಡಿಸ್ಬೇಕಾ ಹೇಳು.
ಲೇ ಸುಮ್ ಕೂತ್ಕೋ, ಬೇಡ ಬೇಡ ದುಡ್ಕಕ್ಕೆ ಹೋಗ್ಬೇಡ, ನಾನೇ ಹೋಗಿ ಹೇಳ್ಬಿಟ್ಟು ಬರ್ತೀನಿ ಬಿಡು. ಬೇಡ ಅಂತ ನಮಗೇನು ಹೋಗಿ ಇತ್ಕೊಳ್ಳೇಳು ಮಗ ಅಷ್ಟು ಅಪ್ಪ ಮನೆ ಕಟ್ಟವನೇ ಅವ್ರ ಹೂನಪ್ಪನ ಇರ್ಸ್ಕೊಳಕಿಲ್ಲ ಅಂತ ಅಂದನ. ಇರ್ಸ್ಕೊಳ್ದಾರೆ ಎಲ್ಲೋ ಕಾಲ ಕಳೀಲಿ ಬಿಡು, ನಾನು ಹೋಗ್ಬಿಟ್ಟು ಹಂಗೆ ಅಂತೀನಿ. ಹೋಗಿ ಇಸ್ಕೋಗಿ ಅವ್ನು ತವೇ ಬುಂಡಿ ತಾವು ಸಂಬಾಗ ತಕೋ, ನನ್ನ ನಾನು ಕೊಡ್ತೀನಿ ಅಂತೀನಿ. ನೀನು ಹೇಳೋದು ಸರಿ, ನಮಗೆ ಹಣೆ ಬರ್ ಬಂದಿದ್ದದ. ಏನಪ್ಪ ಅಂದರೆ ಒಂದಾಗ್ಬಿಟ್ಟು ತಂಗಿ ಅಲ್ವಾ ಅನ್ಕೊಂಡು ಒಂಚೂರು ಕನಿ ಕಣ್ಣ ಇತ್ತು. ಬೇಡ ಬಿಡು, ನೀನು ಬೇಡ ಅಂದಮೇಲೆ ಇನ್ನೇನು, ನೀನು ಹೇಳ್ದಂಗೆ ಕೇಳಬೇಕಲ್ವ ನಾನು.
ಹ್ಞೂ ಆಯಿತು, ಹೋಗು. ಹೋಗ್ಬಿಟ್ಟು ಹೇಳ್ಬಿಟ್ಟು ಬರ್ತೀನಿ. ಹೋಗಿ ಮನೆ ಖಾಲಿ ಮಾಡ್ಕೊಂಡು ಹೋಗಿ. ನಿಮ್ಮ ಹೊತ್ತಿಗೆ ಹಿಂಗೆ ಕೈಲಿ ಬಾಯ್ಲಿ ಅಂತ ಹಿಂಗೆ ಬೈತಾವಳೆ. ಹೋಗ್ರವ ನಿಮ್ಮ ಪಾಡು ನೀವು ನೋಡೋಕೆ ಹೇಳ್ಬಿಟ್ಟು ಹೇಳ್ಬಿಟ್ಟು ಬರ್ತೀನಿ ಬಿಡು. ಇನ್ನೇನು?
ಹೋಗು ಹೋಗು, ಉಗ್ದುಟ್ ಬರೋಗು. ಬಂದಿಲ್ಲ ಹಾಡು ಹೇಳಿ ಹಾಡ ಬಂದವನಿಲ್ಲ ಹಾಡು ಹೇಳಕ್ಕೆ. ನಾನಿಲ್ಲಿ ಒಲೆ ಕತ್ತೆಲ್ಲ ಅಂತ ಸಾಯ್ತಾ ಕುಂತೀನಿ.
ಅಲ್ಲ ಕಲೆ, ನೀನು ಒಂಚೂರು ಪ್ರೀತಿಯಿಂದ ಮಾತಾಡೋಕ್ಕಿಲ್ಲ, ಅವ್ರು ಇವ್ರು ಕೊಟ್ಲು ಮಾತಾಡಕ್ಕೆ ಬಿಡಕ್ಕಿಲ್ಲ. ನನ್ನ ಪರಿಸ್ಥಿತಿ ಏನು ಅಂತ ಒಂಚೂರು ಅರ್ಥ ಮಾಡ್ಕಲೆ.
ಅಯ್ಯೋ, ನಿನ್ನ ಪರಿಸ್ಥಿತಿಗೆ ಇಷ್ಟು ಬೆಂಕಿ ಕ ತೊಂದ್ರೆ ಇಟ್ಟು ಏನ್ ನಡ ನಡ ಮುರ್ದಾಕ್ಬಿಡ್ತೀನಿ. ತಿಕ್ಕೆ ಬರೆ ಹಾಕಿದ್ನಲ್ಲಿ ಮರ್ತ್ಬಿಟ್ಟ ಮರ್ತ್ಬಿಟ್ಟ ಹೇಳು.
ಸುಮ್ ಕುತ್ಕಲೇ ಕೀತ್ಕೊಂಡು ರಾಮ್ ಪಿಡ್ದೋಯ್ತು. ಇನ್ನೊಂದು ದಿವಸ ಕೆಲಸ ಮಾಡಬೇಡ. ಪಂಡಿತರು ತಿಕ ತೋರಕ್ಕೆ ಎಷ್ಟು ನಾಚಿಕೆ ಆಯ್ತು ಅಂತ ನನಗೆ ಗೊತ್ತು. ಏನು ಕೊಳ್ತೋಗೋದಲ್ಲಯ್ಯ ಈ ತಿಕ, ಹಿಂಗಾದ್ರೆ ಹೆಂಗಯ್ಯ ಮಾಡೋದು ಅಂದ್ಬಿಟ್ಟು ಹಾಕಿದ್ರ ಮೇಲೆ ಹಾಕಿದ್ರ ಮೇಲೆ ಬರೆ ಹಾಕಿ ನೀನೇನು ಅದ್ಗೆರ್ಸ್ಬಿಟ್ಟಿದೆ. ಹೆಂಗೋ ಪಂಡಿತರು ಮೂಗು ಮುಚ್ಕೊಂಡು ಔಷಧಿ ಹಚ್ಬಿಟ್ಟು ಕಳಿಸ್ಬಿಟ್ಟು ವಾಸೆ ಮಾಡೋರೆ. ತಿರ್ಗಾ ಬರ್ಗರಿ ಹಾಕಿ ಕಿಕ್ಬಿಟ್ಟು ನೀನು.
ಹಾ, ನೀನು ಈ ಆಟ ಆಡಿದ್ರೆ ಅದನ್ನ ಬರೆನೇ ಹಾಕೋದು ನಿನಗೆ. ಹೋಗ್ಬಿಟ್ಟು ಬರೋಗು ನೀನು.
ಸರಿ ಆಯಿತು, ಹೋಗ್ಬಿಟ್ಟು ಬರ್ತೀನಿ. ಬಿರ್ಬಿನ ಅಡುಗೆ ಮಾಡು, ಬರ್ತೀನಿ, ಹೊಟ್ಟೆ ಸಿಗ್ತದೆ.
ಹಾ, ಮಾಡ್ತೀನಿ ಹೋಗು. ಬರೋದ್ ಕಾಯ್ತದೆ ಉಣ್ಣುವಂತೆ. ಉಣ್ಣಕ್ಕೆ ಹುಟ್ಟಿರೋ ನೀನು ಉಣ್ದಾನೆ ಇದೆಯಾ? ಯಾರ ಮನೆನಾರ ಅಳಲಿ, ಯಾರ ಮನೆನಾರ ಇರಲಿ, ನಿನಗೇನು? ನೀನು ಉಣ್ಬೇಕು ಚೆನ್ನಾಗಿ. ನೀನು ಏನಾರ ಅಲ್ಲಿ ಯಾವ ಮನೆನಾರು ಉಂಟೋಲಿಬೇಕಾ ತಲೆಗೆಡ್ಸ್ಕೊಳಕಿಲ್ಲ ನೀನು. ಉಣ್ಬೇಕು, ತಿನ್ಬೇಕು, ಚಂಗ್ಲಾಡ್ಬೇಕು. ಅಷ್ಟು ಬಿಟ್ರೆ ಇನ್ನೇನು ನಿನಗೆ? ಬದುಕರ್ಕೊಂಡು ಬದುಕದ, ಬಾಳರ್ಕೊಂಡು ಬಾಳದ ಅನ್ನೋದಿದ್ದದ ನಿನಗೆ. ಹೋಗೋಗು. ನೀನಂತ ಲೋಪ ನನ್ನ ಮಗನ ಕಟ್ಕೊಂಡು ಅನ್ಬೋಸ್ಬಾರ್ದನ್ನೆಲ್ಲ ಅನ್ಬೋಸ್ತಾ ಕುಂತೀನಿ. ಹೇಳ್ದೆ ನಮ್ಮ ಅವನಿಗೆ, ಈ ಚಂಗುಲ್ ನನ್ನ ಮಗ ನೋಡಿದ್ರೆ ಚಂಗ್ ಚಂಗುಲ್ ನಂಗೆ ಕಾಣ್ತಾನೆ, ನನ್ನ ಮಗನ ಮದುವೆ ಮಾಡ್ಬೇಡ ನನ್ನ, ನಿಜಕ್ಕೂ ಇವನು ನೋಡ್ಕೊಂಡಾಗ ಆಯ್ತಾ ಅಂತ ನಮ್ಮ ಅವ್ವನಿಗೆ ಬಡ್ಕೊಂಡೆ. ಆ ಅವ್ಳು ಕೇಳಿಲ್ಲ, ನನ್ನ ಜೀವನ ಹಾಳು ಮಾಡಿದ್ಲು.
ಆಯಿತು ಸುಮ್ಮನಿರವ, ಆಯಿತು ಸುಮ್ಕಿರು. ಮಾತಾಡಿದ್ನೆ ಮಾತಾಡಿ ಮಾತಾಡಿದ್ನೆ ಮಾತಾಡಿ ಹುಚ್ಚು ಬರ್ಸ್ಬೇಡ. ಆಯಿತು, ಹೋಗ್ಬಿಟ್ಟು ಬರ್ತೀನಿ, ಅದೇನು ನೋಡೋಗು.
ಹೋಗ್ಬಿಟ್ಟು ಗಿಣ್ಮಿಣಿನ್ ಮಾತಾಡ್ಬಿಟ್ಟು ತಂಗೆ ಕೊಟ್ಟು ಬರ್ಬೇಡ. ಮನೆ ಖಾಲಿ ಮಾಡಿಸ್ಬಿಟ್ಟೆ ಬರ್ಬೇಕು ನೀನು. ನೀನೇನೋ ಮನೆ ಖಾಲಿ ಮಾಡಿಸ್ಲಿಲ್ಲ ಅಂದ್ರೆ ನಾನು ಹೋಯ್ತೀನಿ ಅವಳಿಗೆ ಬರ್ಲ ಹೊಡೆದು ಓಡಿಸ್ತೀನಿ, ತಿಳ್ಕೊಬಿಡು. ಅವ್ಳು ಕೇಳಿ ನ್ಯಾಯವ ಹೋಗಿ ತಕೊಬರೋ. ಅವಳು ತಗೋ. ನಾನು ನೀನು ನಿನ್ನ ಅಣ್ಣ ಒಬ್ನೆಲ್ಲ ಬಿಟ್ಟಿರೋದು, ಅವ್ರು ಹುಟ್ಟವ್ನು ಅವನುವೇ. ಹೋಗಿ ಇಬ್ರು ತಗೋದು ಸಮಬಾಗ್ರೆ ತಗೋ ಕೊಡ್ತೀನಿ ಅಂತೀನಿ. ಇನ್ನೇನು ಇನ್ನೇನು ನನ್ನೇ ಓಡಿಸ್ತೀನಿ ನಾನೇ. ನಿಂಗೆ ದಾಕ್ಸತ್ತಿದ್ದ ಇಲ್ವೋ ಅಷ್ಟು ಬೋಗ್ಳು ನೀನು.
ಅಯ್ಯೋ ಶಿವನೇ, ಹೋಯ್ತೀನಿ ಅಂತ ಹೇಳಿಲ್ವಾ? ಹೋಗ್ಬಿಟ್ಟು ಬರ್ತೀನಿ ಓಲೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.